ಮುಂಗಾರು ಆರಂಭವಾದರೆ ಸಾಕು, ಮಲೆನಾಡಿನ ಪ್ರಕೃತಿಯ ಸೌಂದರ್ಯ ಇಮ್ಮಡಿಗೊಳ್ಳುತ್ತದೆ. ಗಿರಿ ಕಾನನಗಳು ಹಚ್ಚ ಹಸಿರಿನಿಂದ ಕಂಗೊಳಿಸಿದರೆ ಜರಿಗಳ ನಿನಾದ ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೆಯುತ್ತವೆ. ಅದೇ ರೀತಿ ಜೋಗ ಜಲಪಾತ ಇದೀಗ ತನ್ನ ನೈಜ ಸೊಬಗನ್ನ ಹೊರಸೂಸುತ್ತಿದ್ದು, ಹಚ್ಚ ಹಸಿರಿನ ನಡುವೆ ಹಾಲ್ನೊರೆಯಂತೆ ಧುಮ್ಮಿಕ್ಕುತ್ತಿದ್ದು, ಜೋಗ ಜಲಪಾತವನ್ನ ನೋಡಲು ಎರಡು ಕಣ್ಣು ಸಾಲದು. ಮಲೆನಾಡಿನ ಪ್ರಕೃತಿ ವೈಭವಕ್ಕೆ ಮರುಳಾಗದ ಮನಸ್ಸೇ ಇಲ್ಲ. ಎತ್ತ ನೋಡಿದರೂ ಹಚ್ಚ ಹಸಿರಿನಿಂದ ಕಂಗೊಳಿಸುವ ದಟ್ಟ ಕಾನನ, ಕಾನನದ ಮಧ್ಯೆ ಹಾಲ್ನೊರೆಯಂತೆ ಭೋರ್ಗರೆಯುತ್ತಾ ಧುಮ್ಮಿಕ್ಕಿ ಹರಿಯುವ ಝರಿಗಳು, ಮಂಜಿನ ಹನಿಗಳ ಕಣ್ಣ ಮುಚ್ಚಾಲೆ ಆಟ, ಇವೆಲ್ಲವೂ ಕೂಡ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತವೆ. ಅದೇ ರೀತಿ ಮಳೆಗಾಲ ಆರಂಭವಾಗುತ್ತಿದ್ದಂತೆ ಜೋಗದ ಸಿರಿ ಇಮ್ಮಡಿಗೊಂಡಿದೆ. ಜೋಗ ಜಲಪಾತಕ್ಕೆ ಜೋಗ ಜಲಪಾತವೇ ಸಾಟಿ ಎಂಬಂತೆ ಹಸಿರು ಐಸಿರಿಯ ನಡುವೆ ನಾಲ್ಕು ಕವಲುಗಳಾಗಿ ಬೀಳುವ ಶರಾವತಿಯನ್ನ ಕಣ್ತುಂಬಿಕೊಳ್ಳುವುದೇ ಒಂದು ದೊಡ್ಡ ಅನುಭವ. ಹಾಗಾಗಿಯೇ ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಈರೋದ್ರೊಳಗೆ ಒಮ್ಮೆ ನೋಡು ಜೋಗ ಗುಂಡಿ ಅಂತ ಕವಿ ಕೂಡ ಬಣ್ಣಿಸಿದ್ದಾರೆ. ಹಚ್ಚ ಹಸಿರಿನ ಬೆಟ್ಟದ ಮೇಲಿಂದ ನಾಲ್ಕು ಕವಲುಗಳಾಗಿ ಧುಮ್ಮಿಕ್ಕುವ ಜೋಗ ಜಲಪಾತ ಮಳೆಗಾಲದಲ್ಲಿ ಪ್ರವಾಸಿಗರನ್ನ ಮಂತ್ರಮುಗ್ಧರನ್ನಾಗಿ ಮಾಡುತ್ತದೆ. ರಾಜಗಾಂಭೀರ್ಯದ ರಾಜ, ಬಳ್ಳಿಯಂತೆ ಬಳುಕುವ ರಾಣಿ, ರಭಸವಾಗಿ ಧುಮ್ಮಿಕ್ಕುವ ರಾಕೆಟ್, ಬಂಡೆಗಲ್ಲುಗಳನ್ನ ಲೆಕ್ಕಿಸದೆ ಬೀಳುವ ರೋರರ್ಗಳನ್ನ ನೋಡುವುದೇ ಒಂದು ಅದ್ಭುತ. ಕೆಲವರು ಜೋಗಿಯ ಮುಂದೆ ನಿಂತು ಫೋಟೋ ಕ್ಲಿಕ್ಕಿಸಿ ಸಖತ್ ಎಂಜಾಯ್ ಮಾಡಿದರೆ, ಇನ್ನು ಕೆಲವರು ಮಳೆಗೆ ಮೈ ಒಡ್ಡಿ ಮಳೆಯಲ್ಲಿ ಮಿಂದೆದ್ದು ಜೋಗವನ್ನ ನೋಡಿ ಸಖತ್ ಎಂಜಾಯ್ ಮಾಡುತ್ತಿದ್ದಾರೆ. 979 ಅಡಿಗಳಿಂದ ನಾಲ್ಕು ಕವಲುಗಳಾಗಿ ಧುಮ್ಮಿಕ್ಕುವ ಜೋಗ ಜಲಪಾತ ದೂರದಿಂದಲೇ ನೋಡಿದರೆ ಕ್ಷೀರಸಾಗರದಂತೆ ಕಂಗೊಳಿಸುತ್ತದೆ. ಕೆಲಕಾಲ ಮಂಜಿನಿಂದ ಆವರಿಸಿರುವ ಜೋಗ ಕ್ಷಣಾರ್ಧದಲ್ಲಿ ಮಂಜುಮುಕ್ತವಾಗಿ ಜೋಗೆಯು ಸೌಂದರ್ಯವನ್ನ ಉಣಬಡಿಸುತ್ತದೆ. ಇನ್ನು ಕೆಲವು ಬಾರಿ ಮೇಘಗಳ ನಡುವೆ ಇಣುಕುವ ಸೂರ್ಯನ ಕಿರಣ ನೀರಿನ ಮೇಲೆ ಬಿದ್ದಾಗ ಅದರ ಅಂದವನ್ನ ವರ್ಣಿಸಲು ಅಸಾಧ್ಯ. ಮುಂಗಾರು ಆರಂಭವಾಗುತ್ತಿದ್ದಂತೆ ಜೋಗಿಯ ರುದ್ರನರ್ತನವನ್ನ ನೋಡುವುದೇ ಒಂದು ಅದ್ಭುತ.
ನಾಲ್ಕು ಕವಲುಗಳಾಗಿ ರುದ್ರನರ್ತನ ಮಾಡುತ್ತಾ ಎಲ್ಲೆಲ್ಲೂ ಹಾಲ್ನೊರೆಯಂತೆ ನೀರು ಕಂಗೊಳಿಸುತ್ತದೆ. ಇಂತಹ ಜೋಗದ ಸೊಬಗನ್ನ ನೋಡಲು ದೇಶ ವಿದೇಶಗಳಿಂದ ಸಾವಿರಾರು ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಲೇ ಇರುತ್ತಾರೆ. ಅಲ್ಲದೆ ಜೋಗದ ಸೊಬಗನ್ನ ಕಂಡು ಸಖತ್ ಎಂಜಾಯ್ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಸಾಯೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ ಎಂದು ವರನಟ ಡಾಕ್ಟರ್ ರಾಜ್ಕುಮಾರ್ ಹಾಡಿರುವ ಹಾಗೆ ಮನುಷ್ಯನು ತಾನು ಸಾಯುವುದರಲ್ಲಿ ಒಮ್ಮೆಯಾದರೂ ಜೋಗಕ್ಕೆ ಭೇಟಿ ನೀಡಿ ಅದರ ಸವಿಯನ್ನ ಸವಿದಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ. ಹಾಗಿದ್ದರೆ ತಡ ಏಕೆ? ನೀವು ಜೋಗಕ್ಕೆ ಭೇಟಿ ನೀಡಿ ಅದರ ಸೌಂದರ್ಯದ ಸವಿಯನ್ನ ಸವಿಯಿರಿ.